ಹ್ಮ್ ಕಲವ ಸುಮ್ನಿರ, ಕೇಳಿದ್ರನವ್ರು ಯಾರ್ ಸೀರಿ ಅಂತ ಹೇಳಿ. ಅಲ್ಲ ಹ್ಮ್, ಚಂದ ಆಗೈತಿ ಅಂತ ಅನ್ನಕತ್ತಾರಷ್ಟ. ಯಾರ್ದು ಉಟ್ಕೊಂಡಿರಿ, ಎದಕ್ ಉಟ್ಕೊಂಡಿರಿ, ಏನಂತ ಏನಾರ ಕೇಳಿದ್ರನ? ಇಲ್ಲ ಹೌದಿಲ್ಲ. ಮತ್ತೆ ಯಾಕದನ್ನ ಹೇಳಾಕತ್ತೀವ ಒತ್ತಿ ಒತ್ತಿ ನನ್ನ ಸೀರಿ ನನ್ನ ಸೀರಿ ಅಂತ ಹೇಳಿ? ನಿಂದ ಸೀರೆ ಉಟ್ಕೊಂಡು ಹೋಗಿ ಹೊಳ್ಳೆ ತಂದು ಕೊಡ್ತಾನಿ, ಸುಮ್ನಿರ ಕಲವ. ಏ ಆತು ಜಯಕ್ಕ, ನಾ ಏನ್ ಅನ್ನೀಗ? ಅಲ್ಲ ಅವ್ರು ಸೀರಿ ಚಂದ ಬಾಳ ಐತಿ, ಕಲರು ಚಂದ ಐತಿ, ಎಲ್ಲಾ ಚಂದ ಐತಿ ಅನ್ನಕತ್ತಿದ್ರ, ಅದಕ್ಕ ನಾನು ಸೀರೆ ಅಂತ ಹೇಳಿದ್ನಿವ. ಅದಕ್ಕೇನಾತು? ಅಲ್ಲ ಅವ್ರೇನ್ ತಪ್ಪು ತಿಳ್ಕೊಂಡ್ರನ? ಬಾಡಿಗೆ ಮನಿ ಭವ್ಯ ಅವ್ರ, ನೀವೇನ್ ತಪ್ಪು ತಿಳ್ಕೊಂಡ್ರೇನ್ರಿ ನನ್ ಸೀರೆ ಉಟ್ಕೊಂಡಿದ್ದ ಜಯಕ್ಕ? ಆ ಇಲ್ರಿಪ್ಪ ಇಲ್ರಿ ಕಲವಕಾರ, ನಾ ಯಾಕೆ ತಪ್ಪು ತಿಳ್ಕೊಳ್ರಿ? ಹಂಗ ಇರುದ ಬಿಡ್ರಿ, ಒಬ್ರಿಗೊಬ್ರು ಸೀರೆ ಉಟ್ಕೊಳ್ಳೋದು. ಹಾ ಆಜು ಬಾಜು ಹೆಣ್ಮಕ್ಳ ಅಂದ್ಮೇಲೆ ಹಂಗ ಇರುದ್ರಿ. ನಾ ಏನ್ ಅನ್ಕೊಂಡಿಲ್ರಿಪ್ಪ, ಚಂದ ಆಗೈತ್ರಿ ಜಯಕ್ಕರಿಗೆ ಸೀರೆ. ಹಾ ನೋಡು, ಅವ್ರೇನ್ ತಪ್ಪು ತಿಳ್ಕೊಂಡಿಲ್ಲ ಅಂತ ತಗೋ, ನೀ ಯಾಕೆ ತಲೆ ಕೆಡಿಸ್ಕೋತೀಯ ಜಯಕ್ಕ? ಆ ತಗೋರ ಜಯಕ್ಕ, ಮನ್ಯಾಗ ಕೆಲಸ ಹಂಗೈತೇವ, ಎಲ್ಲಾ ಬಿಟ್ಟು ಬಂದೆ ನಾನು, ಹೊಕ್ಕನ್ವ ನಾನು. ಹಾ ಅಂದಂಗ ಹುಷಾರ್ವಾ ಸೀರಿ. ಅಲ್ಲ ಒಂದ್ ಎರಡ್ ಮೂರ್ ಸತ ಅಷ್ಟ ಉಟ್ಕೊಂಡೇನೆ ನಾನು, ಹೊಸ ಸೀರೆ ಐತಿ ಅದಕ್ಕ. ಅಲ್ಲ ಹೊಳ್ಳೆ ಮಳ್ಳೆ ಹೇಳಾಕತ್ತಾನಂತೇಳಿ ಏನ್ ಬೇಜಾರ್ ಮಾಡ್ಕೋಬೇಡ, ಹಂಗ ನೆನಪಿರ್ಲಿ ಇನ್ನೊಮ್ಮೆ ಅಂತೇಳಿ ಹೇಳಿದೆ ಅಷ್ಟ. ಹಾ ಹುಷಾರಾ ಸೀರೆ. ಆತ್ ಬಿಡೇವ ಕಲವ, ನೀನು ಸೀರಿನ ಜೋಪಾನವಾಗಿ ನೋಡ್ಕೋತೀನಿ, ಹುಷಾರಿಂದ ಹೋಗಿ ಹುಷಾರಿಂದ ಬರ್ತೀನಿ. ಬೇಕಂದ್ರೆ ಎಲ್ಲಿ ಕುಂದ್ರದು ಇಲ್ಲ ಮಕ್ಕಳು ಊರಿ ಏನ ಕುಂತ್ರ ಮತ್ತೆ ನಿನ್ ಸೀರೆ ಹೊಲಸದು ಹತ್ತಿರ ಏನ್ ಮಾಡುದು? ಅದಕ್ಕೆ ಈಗ ಹಂಗ ನಿಂತಾನಲ್ಲ ಬೆದರ್ ಗೊಂಬಿಗತೆ, ಹಿಂಗ ನಿಂತ ಬಿಡ್ತಾನ ಅಲ್ಲಿ. ಫಂಕ್ಷನ್ ಹೋದಲ್ನು ಹಿಂಗ ನಿಂತ ಹಿಂಗ ನಿಂತ ಕುಂದ್ ಚಾ ಕುಡಿತೀನಿ, ಹಿಂಗ ನಿಂತ ಮಾತಾಡ್ತೀನಿ, ಹಿಂಗ ನಿಂತ ಊಟ ಮಾಡ್ತೀನಿ, ಹಿಂಗ ನಿಂತ ಹೊಳೆ ಬರ್ತಾನೆ ನೋಡು. ಬಸ್ನ್ಯಾಗ ಸೀಟ್ ಸಿಕ್ಕರು ಕುಂದ್ರುದಿಲ್ವಾ, ಮತ್ತೆ ನಿನ್ ಸೀರೆ ಹೊಲಸಾತಂದ್ರೆ ಏನ್ ಮಾಡೋದು? ಅದಕ್ಕೆ ಹಿಂಗ ನಿಂತ ಬರ್ತಾನಂತ. ಆತ ಹುಷಾರಿಂದ ಹೋಗಿ ಹುಷಾರಿಂದ ಬರ್ತಾನಿ ಆತ. ಏ ಜಯಕನ ಹಂಗ ಅಂದಿಲೇವ ನಿನಗ? ಆತ್ ತಗೋರೇವ, ಹುಷಾರಿಂದ ಹೋಗಿ ಹುಷಾರಿಂದ ಬಾ, ಹೋಕೇನ್ವಾ ನಾ ಮನ್ಯಾಗ ಕೆಲಸದು. ಊರ್ ಬಿಡಾಡಿ ಅಂತ ಸೀರೆ ಇಸ್ಕೊಂಡಿದ್ದ ತಪ್ಪಾತು. ಎಷ್ಟ್ ಸತ ಹೇಳ್ತಾ ಹುಷಾರ್ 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 ಅಂತೇಳಿ. ಅಲ್ಲ ನಾ ಏನ್ ಹೊಸ ಸೀರೆ ಉಟ್ಕೊಂಡು ನನಗೇನು ಗೊತ್ತ ಇಲ್ಲ, ಏನ್ ರೂಢಿ ಇಲ್ಲ. ಆ ಇಂಥ ಸೀರೆ ಮನಾರದವ್ ನನ್ನ ಕಡೆ, ಏನ್ ಒಂದಿಟ್ಟು ಚಂದ ಐತಂಗಾರ ಅಂತೇಳಿ ಸೀರೆ ಇಸ್ಕೊಂಡ್ರು ಎಷ್ಟು ಮಾತಾಡ್ತಿದ್ದಾಳ ಈಕಿ ಕಲಿ. ಯವ್ವ ಈಕಿ ಸೀರಿನ ಮೊದ್ಲು ಫಂಕ್ಷನ್ಗೆ ಹೋಗಿ ಬಂದಾಕಿನ ಕಳದ್ ಕೊಡ್ತಾನವ ಯವ್ವ. ಏರಿ ಆ ತಗೋರಿ ಹೊತ್ತಕತಿ, ಮತ್ತೆ ಎಲ್ಲ ಕಾಯ್ತಿರ್ತಾಳೆ, ನಾ ಹೊಕ್ಕನಂತ. ಅಡ್ಗೆ ಎಲ್ಲ ಮಾಡೇನಿ, ಹ್ಮ್, ಅನ್ನ ಅಟ್ಟ ಮಾಡಿಲ್ಲ. ಒಂದಿಟ್ಟು ಅನ್ನಕ್ಕೆ ಇಟ್ಕೊಂಡ್ಬಿಡ್ರಿ ಗ್ಯಾಸಿನ ಮೇಲೆ, ಒಂದ ಚಟಾಕ್ ಅಕ್ಕಿ ತೊಳೆದು ಇಟ್ಕೊಂಡ್ಬಿಡ್ರಿ. ಹಾ ಅನ್ನ ಮಾಡ್ಕೊರೆ ಒಂದಿಟ. ಹಂಗ ಎಲ್ಲಾ ಮಾಡೇನಿ, ಒಂದೀಟ್ ಪಲ್ಯ ಮಾಡಿಲ್ಲ ಅಷ್ಟ. ಹ್ಞೂ ಮುಂಜಾನೆ ಮಾಡಿದ್ದು ತಿಂದಿ ಮತ್ತಿಬ್ರು, ಅದಕ್ಕದು ಸಾಲಿಲ್ಲ. ಇನ್ನೊಂದು ಈಟ ಪಲ್ಯ ಮಾಡ್ಕೊರಿ. ಅಲ್ಲೇ ಸೌತಿಕಾಯಿ ಅದ ನೋಡ್ರಿ, ಒಂದ್ ಎರಡು ಸೌತಿಕಾಯಿ ಹೆಚ್ಕೊಂಡು ಒಂದಿಟ್ಟು ಎಣ್ಣೆ ಉಪ್ಪು ಖಾರ ಹಾಕೊಂಡು ಒಂದಿಟ್ಟು ಒಗ್ಗರಣೆ ಕೊಟ್ಕೊಂಡು ಅದೊಂಚೂರು ಪಲ್ಯ ಮಾಡ್ಕೊರಿ. ಹಾ ಉಳ್ದಿದ್ದೆಲ್ಲ ಅಡ್ಗೆ ಮಾಡೇನಿ, ಹಂಗ ಎಲ್ಲಾ ಮಾಡೇನಿ. ಅದ ಚರ್ಗ್ಯಾಗ ಹಾಲದ ನೋಡ್ರಿ, ಅವು ಹಸಿ ಹಾಲು. ಆ, ನಾವು ಹಾಕೊಂಡು ಉಂಡಿವಲ್ಲ ಮುಂಜಾನೆ ಚಾದಕು ಚಾಕದು ಹಾಕಿದ್ದವು ರಾತ್ರಿ ಹಾಲು ಅವು. ಅದಕ್ಕೆ ರಾತ್ರಿ ಹಾಲು ಅದಾವ ಬಿಡಂತೇಳಿ ನಾನು ಮುಂಜಾನೆ ಹಾಲು ಕಾಸಿದ್ದಿಲ್ಲ, ಅವು ಚರ್ಗ್ಯಾಗದವು. ಅವನೊಂದ್ ಒಂಚೂರು ಕಾಸ್ಕೊಂಡ್ಬಿಡ್ರಿ, ಅವ್ನು ಗ್ಯಾಸಿನ ಮೇಲೆ ಇಡ್ರಿ, ಕಾಯ್ತವು. ಅವಕ್ಕೆ ಬರೋಕ್ಕಿಂತ ಮೊದ್ಲ ಬಂದ್ ಮಾಡ್ಬಿಡ್ರಿ. ಉಳ್ದಿದ್ದೆಲ್ಲ ಮಾಡೇನಿ ನಾನು. ಹಾ ಹಂಗ ಅವು ಬ್ಯಾಳಿ ಕುದಿಸಿಟ್ಟನಿ, ಅವನ ಸಾರ್ ಮಾಡಿಲ್ಲ ನಾನು, ಮಾಡ್ಬೇಕಣ್ಣೆ ಮತ್ತ ಟೇಮ ಸಾಲಿಲ್ಲ ನನಗ. ಮತ್ತೆ ಇನ್ ಹತ್ರ ಬಸ್ ಬಂದ ಬಿಡ್ತತಿ, ಅದಕ್ಕೆ ಹೊಕ್ಕ ನಾನು ಆ ಬ್ಯಾಳಿ ಕುದಿಸಿಟ್ಟಿದ್ ಸಾರಿಗೆ ಒಂದಿಟ್ಟು ಉಪ್ಪು ಖಾರ ನೀರು ಎಲ್ಲ ಹಾಕಿ ಒಂದಿಟ್ಟು ಸಾರ್ ಮಾಡ್ಕೊಂಡ್ಬಿಡ್ರಿ. ಉಳ್ದಿದ್ದೆಲ್ಲ ಮಾಡೇನಿ ನಾನು.
ಅಲ್ಲಿ ಅನ್ನನೂ ನನಗ ಮಾಡ್ಕೊ ಅಂದಿ, ಪಲ್ಯನೂ ನನಗ ಮಾಡ್ಕೊ ಅಂದಿ, ಹಾಲುನು ನನಗ ಕಾಸ್ಕೊ ಅಂದಿ, ಹೊಳ್ಳೆ ಸಾರ್ನು ನನಗ ಮಾಡ್ಕೊ ಅನ್ನಕತ್ತಿ. ಮತ್ತೇನ್ ಅಡಿಗೆ ಮಾಡಿ ಮಾಡಿಲ್ಲ ನೀನು? ಆ ಮತ್ತೆ ಎಲ್ಲಾ ಮಾಡೇನ್ ನಾನು, ಇದನ್ನಟ್ಟ ಮಾಡ್ಕೊರಿ ಅಂದೆ. ಎಲ್ಲಾ ನಾನ ಮಾಡ್ರೆ ನೀ ಏನ್ ಅಡಿಗೆ ಮಾಡಿ ಮತ್ತ?
ಅಯ್ಯಯ್ಯಯ್ಯ, ರೊಟ್ಟಿ ಮಾಡೇನಿಲ್ಲ, ತಿಂದಿ ಇಲ್ಲ ಮುಂಜಾನೆ ರೊಟ್ಟಿನ? ಮತ್ತಿನ್ನೇನು ರೊಟ್ಟಿ ಮಾಡೇನಿ, ಆ, ಪಲ್ಯನೂ ಮಾಡಿದ್ನೆ, ಮತ್ತೆ ಇಬ್ರು ತಿಂದಿವಿ, ಖಾಲಿ ಆತದು. ಇನ್ನು ಪಲ್ಯ ಮಾಡ್ಕೊಂತ ಕುಂದ್ರಲೇನ ನಂಗಾರೀಗ ಹತ್ರ ಬಸ್ ಹೊಕ್ಕತಂಗಾರ. ಪಾಪಕಿ ಹೇಳ್ಯಾಳ, ಆ ನಿನ್ನೆ ಹೇಳಿ ಹೋಗ್ಯಾಳಕಿ. ಈಗ ಪಲ್ಯ ಸಾರು ಹಾಲ್ ಕಾಸ್ಕೊಂತ ಅದನ್ನೆಲ್ಲ ಮಾಡ್ಕೊಂತ ಕುಂತಿ ಅಂತ ಕುಂತಿ ಅಂದ್ರ ಹನ್ನೆರಡು ಒಂದ್ ಗಂಟೆ ಬಸ್ಸಿಗೆ ಹೋಗುದಕ್ಕತಿ. ಎದಕ್ ಹೋಗುದಲ್ಲೇ, ದೂರ ಐತಂತ ದೂರ ಆತ್ ತಗೊಂಗಾರ. ಎಲ್ಲ ಮಾಡಿಟ್ಟ ಹೊಕ್ಕನಿ, ನಾ ಹೋಗುದಿಲ್ಲ ತಗೋ, ಕುಬ್ಸಾನು ಮಾಡಕ್ ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ, ಹೇಳ್ಬಿಡ್ತಾನೆ ಎಲ್ಲ ಹೊಕ್ಕ ನೀ ಒಬ್ಬಕ್ಕೆ ಹೋಗುವ ಅಂತ ಹೇಳಿ. ಆ ಹೇಳಿ ಹಂಗಾರ. ಎಲ್ಲಾರ ಹೋಗುದು ಬಂತಂದ್ರೆ ನೀವು ಸಡಗರನ ಕೇಳುದು, ಎಲ್ಲ ಮಾಡಿಟ್ಟ ಹೋಗ್ಬೇಕು ಮನ್ಯಾಗ. ಹಾ, ಮಂದಿ ಹೆಣ್ಮಕ್ಳು ನಾಲ್ಕೈದು ದಿನ ಗಟ್ಲೆ ಹೋಗ್ತಾರ ಎಲ್ಲಾರ ಅಡ್ಡಾಡಕ ಮಾಡಾಕ. ನಾನು ಎಲ್ಲಾರ ಒಂದ್ ದಿನ ಒಂದ್ ತಾಸು ಹೋಗಿ ಬರ್ತಾನಂದ್ರ ಎಲ್ಲ ಮಾಡಿಟ್ಟ ಹೋಗಂತಿ. ಏನ್ ಮಾಡುದು? ಹಾ, ಆತ್ ತಗೋ, ಮಾಡಿಟ್ಟ ಹೊಕ್ಕನಿ, ಹೋಗುದೇ ಇಲ್ಲ ತಗೋ, ನಾ ಎಲ್ಲಿ ಹೋಗುದೇ ಇಲ್ಲ. ಕುಸ ಮಾಡಕ್ ಹೋಗುದು ಕ್ಯಾನ್ಸಲ್ ಮಾಡಿ ಮನ್ಯಾಗ ಇದ್ದು ಬಿಡ್ತಾನಿ. ಆ, ಇಲ್ಲೇ ಪಲ್ಯ ರೊಟ್ಟಿ ಸಾರು ಅನ್ನ ಅಂತೇಳಿ ನಿನಗ್ ಮಾಡ್ಕೊಂತ ಕುದಿಸಾಕು ಅಂತ ಕುಂತ ಬಿಡ್ತಾನೆ ಮನ್ಯಾಗ. ಹೋಗುದಿಲ್ಲ ತಗೋ ನಾನು.
ಹಂಗಲ್ಲ ನಾ ಹೇಳಿದ್ದು, ಮತ್ತ ನೀನ ಅಂದ್ಯಲ್ಲ ಎಲ್ಲಾ ಮಾಡೇನಿ ಎಲ್ಲಾ ಮಾಡೇನಿ ಅಂದ್ಯಾ, ಮತ್ತೆ ಎಲ್ಲಾ ನನಗ ಮಾಡ್ಕೊ ಅಂದ್ಯಾ. ಅದಕ್ಕ ನೀ ನಾನು ನಿನಗ್ ಯಾರು ಹೋಗ್ಬೇಡ ಅಂದಾರು, ಹೋಗ್ ಹೋಗ್ ಆತ್ ಹೋಗ್ ಮಾಡ್ಕೋತೇನ್ ನಾನು. ಈಗ ನಿನಗೇನಾರ ಹೋಗ್ಬೇಡ ಅಂದಿ ಅಂದ್ರ ನಾ ಮನ್ಯಾಗ ಇರುದ ಎಂಟ ದಿನ ಹಿಡಿತಿ, ಅದನ್ನ ಮತ್ತೆ ಹಿಡ್ಕೊಂಡ್ ಜೊತೆ ಆಡ್ತಿ, ನನಗ್ ಹೋಗಕ್ ಬೇಡ ಅಂದಿ ನನಗ್ ಹೋಗಕ್ ಬೇಡ ಅಂದಿ ಅಂತೇಳಿ. ಅದನ್ನ ಕೇಳೋಕ್ಕಿಂತ ಇವತ್ತೊಂದಿನ ಅನ್ನ ಮಾಡ್ಕೊಂಡು ಉಣ್ಣು ಚಲೋ. ಹೋಗ್ ಹೋಗ್ ನೀ ಹತ್ರ ಬಸ್ ಹೊಕ್ಕತಿ, ಹೋಗ್ ನೀ, ನಾ ಮಾಡ್ಕೊಂಡು ಉಂತಾನಂತ.
ಅಯ್ಯೋ ಜಯ ಅವ್ರ, ನೀವ್ ಯಾಕೆ ಚಿಂತೆ ಮಾಡಾತೀರಿ? ನಾ ಮಾಡೇನ್ ತಗೋರಿ ಅಡ್ಗಿನ. ರೊಟ್ಟಿ ಮಾಡೇನ್ರಿ, ಬದ್ನಿಕಾಯಿ ಪಲ್ಯ ಮಾಡೇನ್ರಿ, ಹೀರಿಕಾಯಿ ಪಲ್ಯ ಮಾಡೇನ್ರಿ, ಅನ್ನ ಮಾಡೇನ್ರಿ, ಸಾರ್ ಮಾಡೇನ್ರಿ, ಶೇಂಗಾ ಚಟ್ನಿ ಐತ್ರಿ, ಮೊಸರು ಐತ್ರಿ, ಆಮೇಲೆ ಗುರೆಳ್ ಚಟ್ನಿ ಐತಿ, ಎಲ್ಲ ಮಾಡೇನ್ ತಗೋರಿ. ನಾನು ಕೊಡ್ತೇನಂತ ತಗೋರಿ ಇವ್ರಿಗೆ ಊಟ. ನಾನು ನೀವು ಹೋಗಿ ಬರ್ರಿ, ಆರಾಮ್ ನಿಶ್ಚಿಂತೆಯಿಂದ ಹೋಗಿ ಆರಾಮ್ ಬರ್ರಿ ನೀವು.
ಅಯ್ಯೋ ಹೌದನ್ರಿ, ಮಾಡಿರೇನ್ರಿ ನೀವೆಲ್ಲ ಅಡ್ಗಿನ? ಕೊಡ್ತೀರೇನ್ರಿ? ಹಾ ಆತ್ ತಗೋರಿ, ಚಲೋ ಆತಂಗಾದ್ರ. ಮತ್ತ ನಾ ಎದಕ್ ಮಾಡ್ಕೊಲಿರಿ? ಆತ್ ತಗೋರಿ, ನೀವ ಕೊಡುವಂತ್ರಿ. ಆದ್ರೂ ಪಾಪ ನಿಮಗ್ ಯಾಕೆ ತೊಂದ್ರಿ ರೀ? ನಾ ಮಾಡ್ಕೋತೇನ್ ತಗೋರಿ ಎಲ್ಲ. ಏನ್ ಒಂಚೂರು ಅನ್ನ ಮಾಡ್ಕೋದ್ರಿ, ಒಂದೀಟು ಪಲ್ಯ ಮಾಡ್ಕೋದ್ರಿ, ಒಂದೀಟು ಸಾರು ಮಾಡ್ಕೋದ್ರಿ, ಒಂದೀಟು ಹಾಲು ಕಾಸ್ಕೋದ್ರಿ ಅಷ್ಟೇ ರೀ. ನಾ ಮಾಡ್ಕೋತೇನ್ ತಗೋರಿ, ನನಗೆಲ್ಲ ರೂಢಿ ಐತ್ರಿ ನಮ್ಮ ಮನ್ಯಾಗ ಮಾಡಿ, ನಾ ಮಾಡ್ಕೋತೇನ್ ತಗೋರಿ. ಪಾಪ ನಿಮಗ್ ಯಾಕೆ ತೊಂದ್ರಿ ರೀ?
ಅಯ್ಯೋ ತೊಂದ್ರೆ ಏನ್ ಬಂತ್ರಿ ಇದ್ರಾಗ? ಆಜು ಬಾಜುದಾರ ಅಂದ ಮೇಲೆ ಒಬ್ರಿಗೊಬ್ರು ಆಗ್ಬೇಕ್ರಿ. ನಮಗ ನೀವಾಗುದು, ನಿಮಗ ನಾವಾಗುದು, ನೀವು ನಮ್ಮಾರ್ರಿ, ನಾವು ನಿಮ್ಮಾರ್ರಿ, ಹೌದಿಲ್ರಿ? ಹಂಗಂತೇಳಿ ನಡ್ಕೊಂಡು ಹೋಗ್ಬೇಕ್ರಿ ಆಜು ಬಾಜು ಇದ್ದಾರ. ಅದ್ರಾಗ ಏನ್ ತೊಂದ್ರೆ ಇಲ್ರಿ ನನಗ. ನಿಮಗೊಬ್ರಿಗೆ ಊಟ ಕೊಡೋದ್ರಿಂದ ಏನ್ ತೊಂದ್ರೆ ಆಕೇತ್ರಿ? ನಾ ಎಲ್ಲ ಅಡ್ಗಿ ಮಾಡೇನ್ರಿ, ಮುಂಜಾನ್ಯಾಗ ನನ್ನ ಗಂಡಗ ಕಟ್ಟಾಕಂತೇಳಿ ಎಲ್ಲ ಮಾಡೇನ್ರಿ ನಾನು. ಅದ್ರಾಗ ಒಂಚೂರು ಕೊಡ್ತೇನೆ ತಗೋರಿ. ನೀವ್ ಯಾಕೆ ಮಾಡ್ಕೋತೀರಿ ಪಾಪ ತೊಂದ್ರಿ ತಗೊಂಡ? ನಾ ಕೊಡ್ತೇನೆ ತಗೋರಿ ಮಧ್ಯಾಹ್ನ ಊಟಕ್ಕ, ಅದ್ನ ಅಲ್ಲೇ ಮಾಡೋಂತ್ರಿ ರೀ.
ಹೌದ್ರಿ ಹೌದ್ರಿ, ಆಜು ಬಾಜುದಾರ ಅಂದ್ಮೇಲೆ ಒಬ್ರಿಗೊಬ್ರು ಆಗ್ಬೇಕ್ರಿ. ನಿಮಗ್ ನಾವಾಗುದು, ನಮಗ ನೀವಾಗುದು, ನಾವು ನಿಮ್ಮಾರ್ರಿ, ನೀವು ನಮ್ಮಾರ್ರಿ. ಹೌದ್ರಿ, ಈ ಮಾತು ಮಾತ್ರ ಕರೀರಿ.
ಹಾ ರೀ, ನಾನು ಅದನ್ನ ಹೇಳಿದ್ರಿ. ನೀವು ತೊಂದ್ರೆ ತಗೋಕ್ ಹೋಗ್ಬೇಡ್ರಿ, ಅಡಿಗೆ ಏನ್ ಮಾಡ್ಕೋಬೇಡ್ರಿ. ನಾ ಮಧ್ಯಾಹ್ನ ಊಟಕ್ಕೆ ತಂದ್ ಕೊಡ್ತೇನೆ ತಗೋರಿ, ಅದ್ನ ಉಣ್ಣುವಂತ್ರಿ ರೀ. ಬರ್ಲ್ಯಾರಿ ನಾ ಇನ್ನು?
ಹ್ಞೂ ರೀ, ಸರಿ ರೀ, ಆತ್ರಿ, ಹೋಗಿ ಬರ್ರಿ, ಬಾಯ್ ರೀ.
ಬಾಯ್
Bye bye bye, see you ಮಧ್ಯಾಹ್ನ, ಬಾಯ್.
ಹಾ ಹೋಗ, ಹಂಗ ಬಾಯ್ ಮಾಡ್ಕೋ ಅಂತ ಹೋಗಿ ಆಕಿ ಗ್ವಾಡಿಗೆ ಹಾಯ್. ಅಯ್ಯೋ ಅಯ್ಯೋ ಅಯ್ಯೋ, ನೋಡಯ್ಯವ್ವ ನೋಡು, ಹಲ್ಲು ಕಿಸಿದ್ ನೋಡವ್ನ, ಕಿಸಿನಿ ಹಲ್ಲು ಇನ್ನಟ್ಟು ಕಿಸಿ, ಮೂವತ್ನಾಲ್ಕು ಹಲ್ಲನು ಹೊರಗ್ ಬಿದ್ದಿರ್ಬೇಕು ನೋಡವು, ಹಂಗ ಕಿಸಿನಿ ಹಲ್ಲು.
ಏನ ಊಟ ಕೊಡ್ತಾಳಕಿ, ನೀ ಊಟ ಮಾಡ್ತೀಯ? ಆ ನೀ ಮಾಡ್ಕುದಿಲ್ಲ ಅಡ್ಗಿ, ಆ ನಿನಗ ತೊಂದ್ರಿ ಆಕತಿ. ಯವ್ವ ಯವ್ವ ಯವ್ವ, ಮಾತು ನೋಡ ಮಾತು, ಇಬ್ರು ಕಿಸಿದೇನ್ ಹಲ್ಲು. ಆಯ್ಕೆ ಊಟ ಕೊಡ್ತಾನಂದ್ಲಂತ, ಇವ್ ಹಾಲು ಕಿಸ್ಕೊಂತ ಹ್ಞೂ ಆತ್ರಿ ಕೊಡ್ರಿ ಅಂದಂತ. ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ. ಆಕಿ ಕೊಟ್ಟಿದ್ದ ಊಟ ನೀ ಮಾಡ್ತಾನಂದ್ರ ನಾ ಊರಿಗೆ ಹೋಗುದಿಲ್ಲ, ಯಾ ಕುಬ್ಸಾನು ಮಾಡಕ್ ಹೋಗುದಿಲ್ಲ, ಯಾ ನಿಬ್ನಕ್ಕೂ ಹೋಗುದಿಲ್ಲ, ಯಾ ಜಾತ್ರೆಗೆ ಹೋಗುದಿಲ್ಲ. ನಾ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ ನಾನು. ಈ ಸೀರೆ ಕಳೆದ ಬಡ ಬಡ ಹೋಗಿ ಕಲ್ಲಿ ಮನಿ ಕೊಟ್ಟ ಮನ್ಯಾಗ ಇರ್ತೇನೆ ನಾನು. ನಾ ನಿನ್ನ ಕೂಳ್ ಕುಡ್ಸ್ಕೊಂತ ಇಲ್ಲೇ ಇದ್ ಬಿಡ್ತಾನ ತಗೋ, ನಾ ಹೋಗುದೇ ಇಲ್ಲ ಎಲ್ಲಿ. ಒಂದು ಚೂರ್ ಅನ್ನ ಮಾಡ್ಕೋ, ಒಂದ್ ಈಟ್ ಪಲ್ಯ ಮಾಡ್ಕೋ ಅಂದಿದ್ದಕ್ಕ ಆಕಿಗೆ ಊಟ ಕೊಡಂತೀಯ ನೀನು, ಅಡಿಗೆ ಮಾಡ್ಕೊಡಂತೀಯ ಆಕಿಗ. ಇನ್ನು ನಾ ಏನಾರ ಎಲ್ಲಾರ ನಾಲ್ಕೈದು ದಿನಗಟ್ಲೆ ಹೋಗ್ಬಿಟ್ರ ಆಕಿ ಮನೆಗೆ ಹೋಗಿದ್ ಬಿಡ್ತಿ ಬಿಡು ನೀನು. ಯವ್ವ ಯವ್ವ ಯವ್ವ, ಏನಾಗೈತೆ ಯವ್ವ ನನ್ನ ಗಂಡಗ? ಕೆಟ್ಟ ಕೆರ ಹಿಡ್ದಾನ ಯವ್ವ ನನ್ನ ಗಂಡ. ಹಲ್ಲು ಕಿಸಿದೆ ನೀವ, ನುಲಿದೆ ನೀವ ಆಕಿ ನೋಡಿ. ಬಾಡಿಗೆ ಮನಿ ಭವ್ಯ ಏನ ಮಾಡ್ಯಾಳ ಯವ್ವ ಮೋಡಿ ನನ್ನ ಗಂಡಗ.
ಲೇ ಲೇ ಲೇ, ಹಗರ್ಕ ಮಾತಾಡ್ಲಿ, ಮಂದಿ ಎಲ್ಲ ಕೇಳಿಸ್ಕೋತಾರು. ಲೇ ಎದಕ್ ಚೀರ್ತಿಲೇ? ಲೇ ಏನ್ ಮಾತಾಡ್ತಿಲೇ? ಬಾಯಿ ಐತೆ ಮತ್ತೇನ್ ಐತೆ ನಿಂದು? ಹೆಂಗ್ ಮಾತಾಡ್ತೀಯಲ್ಲ ಲೇ ನೀನು? ನಾಲ್ಕು ಮಂದಿ ಕೇಳಿಸ್ಕೊಂಡ್ರ ನನ್ನ ಮರ್ಯಾದೆ ಏನಾಗ್ಬೇಕು, ನನ್ನ ಪ್ರೆಸ್ಟೀಜ್ ಏನಾಗ್ಬೇಕು, ನನ್ನ ಗೌರವ ಏನಾಗ್ಬೇಕು? ಏನ್ ಅನ್ಕೋಬೇಡ ಮಂದಿ. ಆ ಒಂದಿಟ್ಟು ನೋಡ್ಕೊಂಡು ಮಾತಾಡ್ಲಿ, ಹಗರ್ಕ ಮಾತಾಡು. ಹಂಗ ಎಷ್ಟು ಚೀರ್ತಿಯಲ್ಲ, ಮೈಕ ಬೇಡ ನೋಡು ನಿನ್ನ ಧ್ವನಿಗೆ ಹೆಂಗ ಚೀರ್ತಿ. ನಾಲ್ಕು ಮಂದಿ ಏನಂತಾರ್ಲಿ ಕೇಳಿಸ್ಕೊಂಡ್ರ?
ಕೇಳಿಸ್ಕೊಲಿ, ನಾಲ್ಕು ಮಂದಿ ಬಿಟ್ಟು ಎಂಟು ಮಂದಿ ಕೇಳಿಸ್ಕೊಲಿ, ಎಲ್ಲಾರ್ಗಿ ಗೊತ್ತಾಗ್ಲಿ ನಿನ್ನ ನವರಂಗಿ ಆಟ. ನಿನಗ ಏನ ಮಾಡ್ಯಾಳಕಿ ಬಾಡಿಗೆ ಮನಿ ಭವ್ಯ ಏನ ಮಾಡ್ಯಾಳ ಯವ್ವ ಇವಂಗ, ಅದಕ್ಕ ಇಷ್ಟು ನುಲಿದು ಅಷ್ಟು ಕಿಲಿದು ಅಷ್ಟು ನಗುದು ಮಾಡಾಕತ್ತಿ ನೀನು. ನನಗೀಗ ಗೊತ್ತಾತ, ಎಲ್ಲ ಕ್ಲಿಯರ್ ಆಗಿ ಈಗ ಗೊತ್ತಾತ ನನಗ. ನಾ ಹೋಗುದಂತ ಕಾಯಕತ್ತಿ ಇಲ್ಲೋಗ, ನಾ ಮನಿ ಬಿಟ್ಟು ಹೋದ್ರ ಸಾಕಾಗೈತಿ, ಅದನ್ನ ಕಾಯಕತ್ತಿ. ಅದಕ್ಕ ಅಂತ ನಾನು. ಅಲ್ಲ, ನಾನು ಕುಬ್ಸ ಮಾಡಕ್ ಹೊಕ್ಕೇನಂದಿದ್ದಕ್ಕ ನನ್ನ ಗಂಡ ಏನು ಅನ್ಲಿಲ್ಲ. ಹೋಗಿ ಬಾ ಅಂತ ಹೆಂಗಂದ ಒಂದ ಮಾತಿಗೆನ? ಆ, ಈ ಮನ್ಯಾಗ ಹೊರ ಬಿಟ್ಟು ಹೊಕ್ಕೇನ, ಅದನ್ ಬಿಟ್ಟು ಹೊಕ್ಕೇನ, ಆಕಳ ನಾನ ಮೇಯ್ಸ್ಬೇಕನ ಅಂತ ಹೇಳಿ ಜಗಳ ತೆಗಿತಿದ್ದ. ನನ್ ಎಲ್ಲಿ ಹೋಗಿ ಬರ್ತಿದ್ದಿಲ್ಲ. ಇವತ್ತೇನು ನಾ ಹೇಳಿದ್ ಗುಟ್ಲೆ ಹ್ಞೂ ಅಂದಲ್ಲ ಅಂತ ಹೇಳಿ ಯೋಚನೆ ಮಾಡಾಕತ್ತಿದ್ನಿನ ನಾನು. ಆದ್ರ ನನ್ನ ದಡ್ಡ ತಲೆಗೆ ಇದು ಹೊಳಿಲಿಲ್ಲ ನೋಡು, ಇಲ್ಲೈತಿ ಪಾಯಿಂಟ್. ಹಾ, ಇದಕ್ ಇದಕ್ಕವ ನನಗ ಊರಿಗೆ ಹೋಗನ್ನ ಕುಂತಾನು. ಯಾವಾಗ ನಾ ಮನಿ ಬಿಟ್ಟು ಊರಿಗೆ ಹೋದೇನ, ಆಕಿ ಕೂಡಿ ಯಾವಾಗ ಮಾತಾಡಿನಿ, ಆಕಿ ಕೂಡಿ ಯಾವಾಗ ನಕ್ಕೊಂತ ನಿಂತೇನೆ ಅಂತ ಹೇಳಿ ಕಾಯಾ ಕುಂತಾನು. ಈಗ ಗೊತ್ತಾತ ನನಗ ಏನೇನ್ ಪಿಲ್ಯಾನ್ ಮಾಡಿರಿ ಇಬ್ರು ಕೂಡಿ. ಆ ನಾನು ಹೊರಗಟ್ಟಬೇಕಂತ ಪಿಲ್ಯಾನ್ ಮಾಡಿ ಮೊನ್ನೆ ತಿಳ್ಕೊಬೇಕಿತ್ತು ನಾನು. ನೀ ಗುಲಾಬಿ ಹೂವು ನನಗ್ ಗೊತ್ತಾಗ್ಲಂಗ ಮುರಿದಕಿ ಕೊಟ್ಟಿದ್ದೆ, ಅವಾಗ ತಿಳ್ಕೊಬೇಕಿತ್ತು. ಅವಾಗ ಹೋಗ್ಲಿ ಬಿಡು ಅಂತ ಏನೋ ತಿಳ್ಕೊಲಿಲ್ಲ, ಈ ದಡ್ಡ ತಿಳಿ ತಿಳ್ಕೊಲಿಲ್ಲ. ಆಮೇಲೆ ಮೊನ್ನೆ ಮತ್ತೆ ಎರಡ್ ನೂರು ರೂಪಾಯಿ ಕೊಟ್ಟಾಗ ತಿಳ್ಕೊಬೇಕಿತ್ತು ನಾನು, ಏನ ಐತಿ ನಡಕ ಅಂತ ಹೇಳಿ. ಅವಾಗೂ ಈ ದಡ್ಡ ತಿಳಿ ಹೊಳಿಲಿಲ್ಲ, ಅವಾಗೂ ತಿಳ್ಕೊಲಿಲ್ಲ. ಈಗ ಈಗೆಲ್ಲ ತಿಳಿತು ನೋಡು. ಈಗ ಈ ಬುದ್ಧಿ, ಈ ತಲಿಗೆ ಬುದ್ಧಿ ಬಂತು, ತಿಳಿತೀಗ ಎಲ್ಲ ಗೊತ್ತಾತ ನನಗ.
ಲೇ ಲೇ, ಎಲ್ಲಿಂದ ಹೋದ ಎಲ್ಲಿಗ್ ಲಿಂಕ್ ಹಚ್ತಿಲೇ? ಏನ್ ಮಾತಾಡ್ತಿಲೆ ನೀನು? ಆ ನಾ ಏನ್ ಅಂದನಂತ ಇಷ್ಟು ಮಾತಾಡಕತ್ತಿಲೆ ನೀನು? ಅಲ್ಲಲೇ, ಅವ್ರ ನಾ ಅಡ್ಗಿ ಮಾಡೇನ್ ತಗೋರಿ ಕೊಡ್ತನಿ ಅಂತ ಅಂದ್ರ, ಅದಕ್ಕೆ ನಾನು ಹ್ಞೂ ಆತ್ ತಗೋರಿ ಅಂತ ಅಂದೆ ಅಷ್ಟ. ಮೊನ್ನೆ ಪಡು ಕೊಟ್ಟಿದ್ರಿಲ್ಲ ಅವ್ರು, ಮತ್ತೆ ನೀ ನೀ ಇದ್ದಾಗನ ಅವಾಗ ಮತ್ತೆ ಅವ್ರು ಕೊಟ್ಟಿದ್ದು ಇಸ್ಕೊಂಡು ತಿಂದಿಲ್ಲ ನೀನು. ಹಂಗ ಬಿಡು ಇವತ್ತು ಅಂತೇಳಿ ಅದಕ್ಕೆ ಒಂದು ಮಾತು ಹ್ಞೂ ಆತ್ ತಗೋರಿ ಕೊಡುವಂತ್ರೆ ಅಂತ ಒಂದು ಮಾತು ಅಂದೆ ನಾನು. ಆ ಒಂದು ಮಾತು ಹಿಡ್ಕೊಂಡು ಇಷ್ಟು ಜೋತ್ ಬಿದ್ದೀಯಾ, ಇಟ್ಟು ಮಾತು ಮಾತಾಡ್ತೀಯ, ಏನೇನಂತ ಮಾತಾಡ್ತಿಲ್ಲ ನೀನು? ಎಲ್ಲೆಲ್ಲಂತ ಬರ್ತಾವಲೆ ನಿನಗ ಮಾತು, ಹೆಂಗೆಂಗ್ ಮಾತಾಡ್ತೀನಿ ಅಂತ.
ಏನ ನಾ ಲಿಂಕ್ ಹಚ್ಚತಾನೆ ಎಲ್ಲೆಲ್ಲಂದ ಓದು ಎಲ್ಲೆಲ್ಲಿಗರ? ಅಹ, ನೀವು ನೀವು ಲಿಂಕ್ ಆಗಿರಿ, ಎಲ್ಲೆಲ್ಲ ಏನೇನ ಲಿಂಕ್ ಐತಿ ನನಗ್ ಗೊತ್ತಾಗ್ವಲ್ದದಷ್ಟ. ನನಗ್ ಗೊತ್ತೈತಿ ಏನ ನಡ್ಸಿ ನೀನು, ಏನ ನಡ್ಸಿ ನೀನು, ನನಗ ತಿಳಿಯಾಕ ಕುಂತತಿ, ಇಟಿಟ ಇಟಿಟ ತಿಳಿಯಾಕ ಕುಂತತಿ, ಪೂರ್ತಿನ ತಿಳಿದಿಲ್ಲ, ನನಗ್ ಗೊತ್ತೈತಿ. ಆತ ಮುಗೀತ, ಎಲ್ಲ ಮುಗೀತ. ನಾ ಇವತ್ತು ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ ನಾನು. ಈ ಸೀರೆ ಕಳೆದು ಕಲ್ಲಿ ಮನಿ ಕೊಟ್ಟು ಮನ್ಯಾಗ ಇರ್ತೇನೆ ನಾನು, ಎಲ್ಲೆಲ್ಲಿ ಹೋಗುದೇ ಇಲ್ಲ ನಾನು. ನೋಡ್ತೀರಿ ನೀ ಬೇಕಂದ್ರ.
ಅಲ್ಲಿ ನಾನು ನಿನಗೆ ಹೋಗ್ಬೇಡ ಅಂದ ನಾನು. ಆ ಈಗ ಹೋಗುದು ಬಿಟ್ರ ಮತ್ತೊಂದು ಎಂಟು ದಿನ ಕೊರಿತೀನಿ ನನ್ನ. ನಾನು ಕಳಿಸ್ಲಿಲ್ಲ, ನನ್ನ ಕಳಿಸ್ಲಿಲ್ಲ, ನನ್ನ ಕಳಿಸ್ಲಿಲ್ಲ ಅಂತೇಳಿ. ನಾನು ನಿನಗೆ ಹೋಗ್ಬೇಡ ಅಂದೆ ನನ್ಲಿ. ಹೋಗ್ಲಿ, ನಿನಗೆ ಯಾರು ಬೇಡ ಅಂದಾರು? ಹೋಗ್ಲಿ, ಎಲ್ಲೇ ಹೊಂಟಿ ಹೋಗು.
ಹೇ, ನೀ ಹೋಗೀಗ ಹಿಂದಾಗಡೆ ನಾನು ಆಕಿ ಕೂಡಿ ನಕ್ಕೋಂತ ಕೆಲ್ಕೋಂತ ಆರಾಮಾಗೆ ಇರ್ತೀವಿ ಅನ್ನಕ ಪಿಲ್ಯಾನ ಇದು. ಹಾ, ಈಗ ಗೊತ್ತಾತು ನನ್ನ ಲಗುನ ಮನಿ ಬಿಟ್ಟು ಕಳಿಸ್ಬೇಕಾಗೈತಿ ನೀನು, ಅದಕ್ಕ ಹಿಂಗ ಹೇಳಾಕತ್ತಿ ನೀನು.
ಆತ್ ಬಿಡು ಹಂಗಾರ, ಹೋಗಾಕ್ ಹೋಗ್ಬೇಡ, ಮನ್ಯಾಗ ಇದ್ದು ಬಿಡು. ನೀನು ಎಲ್ಲಿ ಹೋಗ್ಬೇಡ, ನಾನು ಎಲ್ಲಿ ಹೋಗುದಿಲ್ಲ, ಮನ್ಯಾಗ ಇರುನಂತ.
ಹಾ, ಇರ್ತಾನೆ ಮನ್ಯಾಗ ಇರ್ತಾನೆ, ಎಲ್ಲಿ ಸುಡ್ಗಾಡಕ್ಕೂ ಹೋಗಂಗಿಲ್ಲ, ಒಂದ್ ನಿಬ್ನಕ್ಕೂ ಹೋಗಂಗಿಲ್ಲ, ಒಂದ್ ಜಾತ್ರೆಗೆ ಹೋಗಂಗಿಲ್ಲ, ಒಂದ್ ಕುಬ್ಸಕ್ ಹೋಗಂಗಿಲ್ಲ, ಒಂದ್ ಮದ್ವಿಗೆ ಹೋಗಂಗಿಲ್ಲ, ಒಂದ್ ಫಂಕ್ಷನಿಗೆ ಹೋಗಂಗಿಲ್ಲ, ಒಂದ್ ಎದಕ್ಕೆ ಎದಕ್ಕೂ ಹೋಗಂಗೇ ಇಲ್ಲ. ಮನ್ಯಾಗ ಇರುದು, ಇದ ಮನ್ಯಾಗ ಬೀಳುದು, ಇಲ್ಲೇ ಕುಟ್ಟಲೆ ಕಾ ಇದನ್ನದ ರೊಟ್ಟಿ ಮಾಡಲೆ, ಅನ್ನ ಮಾಡಲೆ, ಸಾರು ಮಾಡಲೆ, ತಿನ್ನಲೆ, ಮಕ್ಕೋಲೆ, ಇದನ್ನೊಂದ ಮಾಡ್ತೇನೆ. ಮಂದಿ ಬೇಕಾಗಿಲ್ಲ, ಮಕ್ಳು ಬೇಕಾಗಿಲ್ಲ, ಎದಕ್ಕೂ ಹೋಗುದೇ ಇಲ್ಲ ನಾನು. ನಾಳೆ ನಮ್ಮ ಮಗನ ಮದ್ವಿನೂ ನಾವ್ ಇಬ್ರ ಮಾಡುನು. ಈಗ ನಾವ್ ಹೋದ್ರ ಬರ್ತಾರ ಮಂದಿ, ಮತ್ ನಾವ ಹೋಗ್ಲಿಕ್ಕ ಮಂದಿ ಯಾರು ಬರ್ಬೇಕು? ಅವಾಗೂ ಯಾರು ಬರುದಿಲ್ಲ, ನಾವಿಬ್ರ ಆಜು ಬಾಜು ನಿಂತು ಮದ್ವಿ ಮಾಡೋಣಂತ. ಎಲ್ಲಿ ಹೋಗುದಿಲ್ಲ ತಗೋಣ, ಎಲ್ಲೆಲ್ಲಿ ಹೋಗುದಿಲ್ಲ, ಈ ಮನ್ಯಾಗ ಬಿದ್ದಿರ್ತಾನಿ, ಯಾ ಸುಡ್ಗಾಡ್ಕೂ ಹೋಗುದಿಲ್ಲ.
ಅಲ್ಲೇ ಹೋಗಂದ್ರ ಹಂಗಂತಿ, ಹೋಗ್ಬೇಡಂದ್ರ ಹಿಂಗಂತಿ, ಹಿಂಗಂದ್ರ ಹಂಗಂತಿ, ಹಂಗಂದ್ರ ಹಿಂಗಂತಿ. ಏನ್ ಹೇಳ್ಬೇಕ್ಲೆ ನಾನು? ಏನ್ ಹೇಳ್ಬೇಕು ಅನ್ನೋದು ಹೇಳ್ಯಾರ ಕೊಡು, ಅದನ್ನಾರ ಹೇಳ್ತಾನಿ.
ಹಾ ನೋಡು ನೋಡು, ಹಾ ಸೋಗ ನೋಡು, ಇವ್ ಮಾತಾಡುದಕ್ಕ ನಾ ಹೇಳ್ಕೊಡ್ಬೇಕಂತ. ನಾ ಯಾಕೆ ಹೇಳ್ಕೊಡ್ಬೇಕು ನಿನಗ? ಯಾಕ ನಿನಗ ಮಾತಾಡಕ್ ಬರುದಿಲ್ಲ? ಎಂತ ಚಂದ ಮಾತಾಡ್ತಿರ್ತಿ. ಹಾ, ಮತ್ತ ಮಂದಿ ನೋಡ್ದಾರ ಅನ್ಬೇಕಲ್ಲ, ಯವ್ವ ಯವ್ವ ಏನು ಜಯಕ್ ಭಟ್ರಗಿತ್ತಿದಾಳೆ ಯವ್ವ, ಗಂಡನ ಒಂದ್ ಮಾತು ಮಾತಾಡ್ಕೊಡುದಿಲ್ಲ, ತಾನ ಹೇಳ್ಕೊಡ್ತಾಳೆ ಎಲ್ಲಾ ಮಾತುನು. ಪಾಪ ಜಗ್ಗು ಕಂಟ್ರೋಲ್ನಾಗ ಇಟ್ಕೊಂಡ್ಬಿಟ್ಟಾಳು ಗಂಡನ ಅನ್ಬೇಕಲ್ಲ. ಹ್ಮ್, ನೋಡ್ದಾರೆಲ್ಲ ನನ್ನ ಬೈಬೇಕಲ್ಲ, ಮತ್ತ ಅದಕ್ ಮಾತಾಡ್ತೀರನ ಹಿಂಗ?
ಆತ್ಲೆ, ಈಗ ಏನ್ ಮಾಡುದು ಏನ್ ಮಾಡುದು ಅನ್ನೋದು ನೀನ ಹೇಳ್ಬಿಡು. ನಾ ಏನು ಮಾತಾಡಕ ಹೋಗುದಿಲ್ಲ. ಏನ್ ಮಾಡ್ಬೇಕನ್ನೋದು ನೀನ ಹೇಳ್ಬಿಡು. ಈಗ ಏನು ಮುಂದ್ ಕತಿ ಏನೀಗ?
ಅಯ್ಯ, ಕತಿ ಏನಂದ್ರ ನಾ ಏನ್ ಹೇಳಿ, ನಿಮಗೇನು ತಿಳಿದಿಲ್ಲನ? ನಿಮಗ್ ಹೆಂಗ್ ತಿಳಿತೈತೆ ಹಂಗ ಮಾಡ್ರಿ, ನಾ ಏನ್ ಹೇಳ್ಬೇಕು?
ಯಪ್ಪ ದೇವ್ರೆ, ನಿನಗೇನು ಕಣ್ಣು ಅದಾವೋ ಇಲ್ಲೋ? ಏನು ಮಾಡ್ಬೇಕು ನಾ ಅಂತ, ಇಂಥ ಸಿಚುವೇಶನ್ ಕೊಟ್ರೆ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ನಾ ಅಂತ. ಅಲ್ಲ, ಹಿಂಗೆ ಹೇಳಿರ್ ಹಂಗಂತಾಳು, ಹಂಗೆ ಹೇಳಿರ್ ಹಿಂಗಂತಾಳು, ಏನು ಮಾತಾಡ್ಬೇಕು ಅನ್ನೋದು ತಿಳಿವಲ್ದು ನನಗೀಕಿ ಕೂಡ. ಯಪ್ಪ ದೇವ್ರೆ, ಎಂಥ ಹೆಂಡತಿ ಜೋಡ್ ಮಾಡಿದ್ವಪ್ಪ ನನಗೆ. ಯಾ ಜನ್ಮದಾಗ ಏನು ಪಾಪ ಮಾಡಿದ್ನೋ, ಏನು ಕರ್ಮ ಮಾಡಿದ್ನೋ, ಈ ಜನ್ಮದಾಗ ಇಂಥ ಹೆಂಡತಿ ಜೋಡಾಗೈತಿ. ಚಲೋ ಹೆಂಡತಿ ಸಿಗ್ಬೇಕಂದ್ರ ಪುಣ್ಯ ಪುಣ್ಯ ಮಾಡಿರ್ಬೇಕು. ಮುಂದಿನ ಜನ್ಮದಾಗ ಚಲೋ ಹೆಂಡತಿ ಕೊಡಪ್ಪ. ಅದಕ್ಕಂತ ಹೇಳಿ ಈಗ ಎಟ್ಟು ಬೇಕಟ್ಟು ಪುಣ್ಯ ಮಾಡ್ತಾನಂತ, ಆ ಎಟ್ಟು ಮಂದಿಗೆ ಬೇಕಟ್ಟು ಮಂದಿಗೆ ಸಹಾಯ ಮಾಡ್ತಾನಂತ. ದಯವಿಟ್ಟು ದೇವ್ರೆ, ಈಗ ಅರ್ಜಿ ಹಾಕಾಕುಂತ ನೀ ಸ್ವೀಕರಿಸಿ ಬಿಡಪ್ಪ ಮುಂದಿನ ಜನ್ಮದ್ದು.
ಏನ ಅನ್ನಕತ್ತಿರಲ್ಲ ಗುನು ಗುನು, ಕೇಳಿಸುವಂಗ ಅನ್ರಿ ನನಗ.
ಆ ಏನಿಲ್ಲ, ಏನು ಅಂದಿಲ್ಲ, ಏನ್ ಅಂದಿಲ್ಲ ನಾನು, ಸುಮ್ ನಿಂತಾನಿ. ಅದೆಲ್ಲ ಬಿಡ್ಲೆ, ಈಗೇನು ನಾನು ಆ ಬಾಡಿಗೆ ಮನಿ ಭವ್ಯಾರ ಕಡೆ ಊಟ ಇಸ್ಕೋಬಾರ್ದು. ಆತ್ ಹೋಗ, ನಾ ಊಟ ಇಸ್ಕೋದೂ ಇಲ್ಲ, ಊಟ ಮಾಡುದೂ ಇಲ್ಲ. ನೀ ಬರೋ ಮಟ ಉಪವಾಸ ಇದ್ದು ಬಿಡ್ತಾನಿ. ಆತಾ? ಆ ಸಮಾಧಾನ ಆತ? ಹೋಗಿ ಬರೋಗಿ, ಎಲ್ಲಿ ಹೊಂಟಿ ಹೋಗು.
ಏನ್ ಬೇಕಾಗಿಲ್ಲ, ಉಪ್ಪ ಸೇರುದೇನ್ ಬೇಕಾಗಿಲ್ಲ. ನೀವ ಒಂದಿಟ್ಟು ಅನ್ನ ಸಾರು ಮಾಡ್ಕೊಂಡ ಉಣ್ರಿ, ಆಕಿ ಕಡೆ ಇಸ್ಕೋಕ್ ಹೋಗ್ಬೇಡ್ರಿ. ಮತ್ತೆ ನೀವು ಮಾಡ್ಕೊಂಡು ಉಂತಾನಂದ್ರ ಹೊಕ್ಕ ನಾನು, ಇಲ್ಲ ಅಂದ್ರೆ ಮತ್ತೆ ನಾ ಹೋಗುದಿಲ್ಲ. ಈಗ ಈ ಸೀರೆ ಕಳೆದು ಕಲ್ಲಿ ಕೊಟ್ಟು ಮನ್ಯಾಗ ಇದ್ದು ಬಿಡ್ತೇನೆ ನಾನು.
ಹ್ಞೂ ಆತ್ ಹೋಗ್ಲಿ ಆತು. ನಾನು ಅನ್ನ ಸಾರು ಮಾಡ್ಕೊಂಡು ಊಟ ಮಾಡಿ ಇರ್ತಾನಂತ. ಯಾರ ಮನಿಗೂ ಹೋಗುದೂ ಇಲ್ಲ, ಯಾರು ಏನ್ ಕೊಟ್ರು ಇಸ್ಕೋದೂ ಇಲ್ಲ. ಎರಡು ಹಿತ್ತಲ್ ಬಾಗ್ಲ ಮುಚ್ಚಿ ಬಾಗ್ಲ ಎರಡು ಕದ ಹಾಕೊಂಡು ಮನ್ಯಾಗ ಕುಂತು ಬಿಡ್ತಾನಂತ. ಆತ ಸಮಾಧಾನ ಆತ? ಆತ್ ಹೋಗಿ ಬರೋಗ.
ಹ್ಮ್ ಆತ್ ತಗೋರಿ, ಹೊಕ್ಕನಂಗಾರ ನಾನು. ಹ್ಮ್, ಹೊತ್ತಕತಿ ಹತ್ರ ಬಸ್ ಬರ್ತತಿ, ಹ್ಞೂ ಹೊಕ್ಕನಂತ ನಾನು. ಹ್ಮ್ ಆತ್ ತಗೋರಿ, ಆ, ಬರ್ತೇನೆ ನಾನು. ಮನಿ ಕಡೆ ಹುಷಾರು. ಆ.
ಹ್ಞೂ ಲೇ ಆತ್ಲೇ, ನಾ ಏನ್ ಸಣ್ಣ ಹುಡುಗ ಅನ್ಲೇ, ಇರ್ತಾನ ಹೋಗು ಮನ್ಯಾಗ, ಆತ್ ಹೋಗು.
ಅಯ್ಯಯ್ಯ, ಮಾತಿಗೊಮ್ಮೆ ಹೋಗು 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 ಅಂತ ನಿಂತಿರಲ್ಲ, ಅತ್ತ ಹೋಗ್ಬಿಡ್ಲೆ ನಾನು? ಹೋಗ ಅನ್ನಕ್ ಹೋಗ್ಬಾರ್ದು, ಹೋಗಿ ಬಾ ಅನ್ಬೇಕು. ಅಂದ್ರ ನಾ ಹೊಳ್ಳಿ ಬರೋದು ನಿಮಗೆ ಇಷ್ಟ ಇಲ್ಲನ? ನಾ ಬರಾಕ್ ಹೋಗ್ಬಾರ್ದನ ಹೊಳ್ಳಿ?
ಆತ್ಲೆ, ಹಾ, ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ವಾಪಸ್ ಬಾ. ಆರಾಮ್ ಹೋಗಿ ಆರಾಮ್ ಬಾ, ನಿಶ್ಚಿಂತೆಯಿಂದ ಹೋಗಿ ನಿಶ್ಚಿಂತೆಯಿಂದ ವಾಪಸ್ ಬಾ. ಆ ಮನಿಗೆ ಇವತ್ತ ವಾಪಸ್ ಬಾ, ಆರಾಮ್ ಹೋಗಿ ಬಾ. ಆತ ಹೋಗಿ ಬರ್ತೀಯಾ?
ಹಾ, ಹಿಂಗ ಅನ್ಬೇಕು. ಅದ್ನ ಒಂದಿಟ್ ನಕ್ಕೊಂತ ಅನ್ರಿ. ಹಂಗ್ಯಾಕ್ ಮಕ ಸಿಂಡ್ರಸ್ಕೊಂಡು ಮಕ ಹಿಂತಾದ್ ಮಾಡ್ಕೊಂಡು ಮಾತಾಡ್ತೀರಿ? ನಕ್ಕೊಂತ ಹೇಳ್ರಿ ಅದ್ನ, ನನಗೂ ಒಂದಿಟ್ ಖುಷಿ ಆಕತಿ.
<laughs> ಆರಾಮ್ ಹೋಗಿ <laughs> ಆರಾಮ್ ಬಾ, <laughs> ಕ್ಷೇಮವಾಗಿ ಹೋಗಿ <laughs> ಕ್ಷೇಮವಾಗಿ ಬಾ, <laughs> ನಿಶ್ಚಿಂತೆ ಹೋಗಿ <laughs> ನಿಶ್ಚಿಂತೆಯಾಗಿ ಬಾ, <laughs> ಇವತ್ತ ಹೋಗಿ <laughs> ಇವತ್ತ ಬಾ. <laughs> ಸಾಕ? <laughs> ಇನ್ನು ಬೇಕಾ? <laughs>
ಹಾ ಸಾಕು ಸಾಕು, ಮುಚ್ಚ್ರವ್ನ ಹಲ್ಲು. ಹೋಗಿ ಬರ್ತೇನೆ ನಾನು. ಹ್ಮ್, ಹತ್ರ ಬಸ್ ಮತ್ತೆ ಹೊತ್ತಕತಿ. ಹ್ಮ್, ಹೋಗಿ ಬರ್ತಾನಿ.
ಹುಗ್ಗು ಮಾರಾಯ, ಏನು ತಿಳಿ ತಿಂತಾಳೋ ನನ್ನ ಹೆಂಡತಿ. ಆಕಿನಕಿನ ಹೋಗೋದ ಬಿಡಿಸ್ಬೇಕಣ್ಣಿ ಇವತ್ತ. ಮತ್ತೆ ಬಿಡಿಸಿಂದ ಒಂದ್ ವಾರ ನಿಗ್ರಹ ಕೇಳ್ಬೇಕಲ್ಲಕಿದ. ನಾ ಹೊಕ್ಕಿದ್ನೇ ಬಿಡಿಸಿದಿ, ನಾ ಹೊಕ್ಕಿದ್ನೇ ಬಿಡಿಸಿದಿ, ನಾ ಹೊಕ್ಕಿದ್ನೇ ಬಿಡಿಸಿದಿ ಅಂತೇಳಿ ಅದನ್ನ ಜೋತ್ ಬೀಳ್ತಾಳಿನ ಅಂತೇಳಿ ಸುಮ್ಮನೆ ಆದ್ನಿ. ಇಲ್ಲ ಅಂದ್ರೆ ಆಕಿನ ಮತ್ತೆ ಇವತ್ತು ಏನು ಮಾಡ್ಲಿ ಅನ್ನುವಟ್ಟು ಸಿಟ್ಟು ಬಂದಿತ್ತು. ಏನ್ ಮಾಡೋದು, ಏನು ಮಾಡೋಕ್ಕಾಗುದಿಲ್ಲ, ಸುಮ್ಮನೆ ಇರ್ಬೇಕು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.